ನಮಸ್ಕಾರ, ನ್ಯೂಸ್ ಏಟೀನ್ ಡಿಜಿಟಲ್ ಕಂಟೆಂಟ್ಗೆ ಸ್ವಾಗತ. ನಾನು ಗಣೇಶ್ ಸಾಹೇಬ್ರಗಟ್ಟೆ, ಉಡುಪಿಯ ಪ್ರತಿನಿಧಿ. ಕರಾವಳಿ ಈ ಹಿಂದೆ ಹಿಜಾಬ್ ವಿಚಾರವಾಗಿ ಬಹಳಷ್ಟು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿರುವಂತದ್ದು, ಅದು ಈಗ ಮತ್ತೆ ಪುನರಾವರ್ತನೆ ಆಗುವಂತ ಸಂಭವವೂ ಕೂಡ ಈ ಭಾಗದಲ್ಲಿ ಕಾಣ್ತಾ ಇರುವಂತದ್ದು. ಮತ್ತೆ ಕರಾವಳಿ ಧರ್ಮ ಸಂಘರ್ಷಕ್ಕೆ ಕಾರಣ ಆಗ್ತದ, ಧರ್ಮ ದಂಗಲ್ನ ಎಚ್ಚರಿಕೆಯನ್ನ ಈ ಮೂಲಕ ಹಿಂದೂ ಪರ ಸಂಘಟನೆಯವರು ನೀಡ್ತಿರುವಂತದ್ದು. ಆ ವಿಚಾರವಾಗಿ ಹಿಂದೂ ಸಂಘಟನೆಯ ವಿರುದ್ಧವಾಗಿ ಪೊಲೀಸ್ ಇಲಾಖೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಆಧಾರದ ಮೇಲೆ ಒಂದು ಕೇಸನ್ನ ದಾಖಲಿಸುವಂತದ್ದು, ಜಾಮೀನು ರಹಿತವಾದ ಸುಮೋಟ ಕೇಸನ್ನ ಹಿಂದೂ ಮುಖಂಡರಿಗೆ ಹಾಕಿರುವಂತದ್ದು. ಈ ಎಲ್ಲಾ ವಿಚಾರಗಳನ್ನ ಈ ದಿನ ವಿಚಾರಗಳನ್ನ ಗಮನಿಸಿಕೊಂಡು ಹೋಗದಂತೆ ಈ ಹಿಂದೆ ಅಂದ್ರೆ ಹಿಜಾಬ್ ವಿಚಾರವಾಗಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿರುವಂತದ್ದು ಉಡುಪಿಯ ಮೂಲದಿಂದ. ಅಂದ್ರೆ ಉಡುಪಿಯ ಏನು ಶಾಲಾ ಕಾಲೇಜುಗಳಲ್ಲಿ ಯೂನಿಫಾರ್ಮ್ ಇರ್ತದೆ, ಈ ಯೂನಿಫಾರ್ಮ್ ಅನ್ನ ಬಿಚ್ಚಿಟ್ಟು ಆ ಯೂನಿಫಾರ್ಮ್ ನ ಮೇಲೆ ಹಿಜಾಬ್ ಧಾರಿಗಳು ಹಿಜಾಬ್ ಅನ್ನ ಹಾಕಿರೋದ ವಿರುದ್ಧವಾಗಿ ಹಿಂದೂ ಸಂಘಟನೆ ಏನು ಕೇಸರಿ ಶಾಲನ್ನ ಪೇಟವನ್ನ ಅಳವಡಿಸಿಕೊಂಡು ಶಾಲೆಯ ಆವರಣದೊಳಗೆ ಹೋಗಿತ್ತು. ಇದನ್ನ ಖಂಡಿಸಿರಂತ ಸರ್ಕಾರ ಆ ಹೊತ್ತಿನಲ್ಲಿ ಹಿಜಾಬ್ ಅನ್ನ ನಿಷೇಧ ಮಾಡಿತ್ತು. ಏನು ಶಾಲೆಯ ಕಂಪೌಂಡ್ ಒಳಗೆ ಯಾರು ಸಮವಸ್ತ್ರದಲ್ಲಿಯೇ ಬರಬೇಕು ಅನ್ನುವ ರೀತಿಯ ಒಂದು ಕಟ್ಟುನಿಟ್ಟಿನ ಸೂಚನೆಯನ್ನ ನೀಡಿತ್ತು. ಈ ವಿಚಾರವಾಗಿ ಪರ ವಿರೋಧ ಚರ್ಚೆ ಆಗಿರುವಂತದ್ದು, ಬಹಳಷ್ಟು ಪ್ರತಿಭಟನೆ ಕೂಡ ಆಗಿರುವಂತದ್ದು. ಏನು ಧರ್ಮದ ಮುಖಂಡರುಗಳು ಒಂದಿಷ್ಟು ಹೇಳಿಕೆಯನ್ನ ನೀಡಿರುವಂತದ್ದು, ಅದರ ಜೊತೆ ಜೊತೆಗೆ ಒಂದಿಷ್ಟು ಕೇಸುಗಳು ಪ್ರಕರಣಗಳು ದಾಖಲಾಗಿರುವಂತದ್ದು. ಆ ನಿಟ್ಟಿನಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹಿಜಾಬ್ ವಿಚಾರ ಉಡುಪಿಯಿಂದ ಪ್ರಾರಂಭವಾಗಿ ಬಹಳಷ್ಟು ಸುದ್ದಿಯಾಗಿದ್ದು, ಇದೀಗ ಮತ್ತೆ ಆ ಸುದ್ದಿಯಾಗುವ ನಿರೀಕ್ಷೆಯಲ್ಲಿದ್ದೆ. ಕಾರಣ ಅಂತ ತಿಳಿತಂತ ಹೋದಂತೆ ಉಡುಪಿ ಜಿಲ್ಲೆಯಲ್ಲಿ ಅಂತೂ ಕರಾವಳಿ ಭಾಗದಲ್ಲಿ ಈಗ ಹಬ್ಬದ ಸಮಯ, ಅಂದ್ರೆ ಲಕ್ಷ ದೀಪೋತ್ಸವ ಇರ್ಬೋದು, ದೇವಸ್ಥಾನಗಳ ರಥೋತ್ಸವ, ಹೀಗೆ ಹಬ್ಬದ ಸೀಸನ್ ಸ್ಟಾರ್ಟ್ ಆಗ್ತದೆ. ಈ ಸೀಸನ್ ಸಂದರ್ಭದಲ್ಲಿ ಹಿಂದೂ ಸಂಘಟನೆಯವರು ಒಂದು ಖಡಕ್ ಸೂಚನೆಯನ್ನ ನೀಡ್ತಾರೆ. ಏನಂತ ಹೇಳಿದ್ರೆ, ಮುಜಾ ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂತ ದೇವಸ್ಥಾನಗಳ ವಠಾರದಲ್ಲಿ ಅಂದ್ರೆ ಐನೂ ಐನೂರು ಮೀಟರ್ ವ್ಯಾಪ್ತಿಯ ಹೊರಗಡೆ ಅವ್ರು ವ್ಯಾಪಾರ ಮಾಡ್ಬೋದು. ಅಂದ್ರೆ ಅನ್ಯ ಧರ್ಮ ಧರ್ಮದವರು ಇಲ್ಲಿ ವ್ಯಾಪಾರವನ್ನ ಮಾಡ್ಬೋದು. ವ್ಯಾಪಾರ ಅಂತ ಹೇಳಿದ್ರೆ ದಿನಸಿ ಸಾಮಾನು ಇರ್ಬೋದು, ಆಟಿಕೆಗಳಿರ್ಬೋದು, ಅಥವಾ ಆ ತಿಂಡಿ ತಿನಿಸುಗಳಿರ್ಬೋದು. ಈ ಹಬ್ಬದ ಅಂಗಡಿ ಅಂದ್ರೆ ಆ, ಬಯಲಿನಲ್ಲಿ ಹಾಕಿರುವಂತ ಅಂಗಡಿ, ಈ ವ್ಯಾಪ್ತಿಯಲ್ಲಿ ವ್ಯಾಪಾರ ಮಾಡ್ಬೋದು. ಆದ್ರೆ ಐನೂರು ಮೀಟರ್ ಒಳಗೆ ವ್ಯಾಪಾರ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಒಂದು ಎಚ್ಚರಿಕೆಯನ್ನ ನೀಡ್ತಾ ಇದೆ. ಅದಕ್ಕೆ ಪೂರ್ವಭಾವಿಯಾಗಿ ಕಾರ್ಕಳದ ಲಕ್ಷ ದೀಪೋತ್ಸವದ ಸಂದರ್ಭದಲ್ಲಿ ಈ ಖಡಕ್ ಸೂಚನೆಯನ್ನ ನೀಡಿರುವಂತ ಹಿಂದೂ ಸಂಘಟನೆಯ ಈ ಎಚ್ಚರಿಕೆಯಿಂದ ಧರ್ಮದಲ್ಲಿ ಒಂದು ಅಶಾಂತಿ ಮೂಡಿಸುವಂತ ವಾತಾವರಣ ಕೂಡ ನಿರ್ಮಾಣವಾಗಿರುವಂತದ್ದು ಕಾರ್ಕಳದ ವೆಂಕಟೇಶ್ ವೆಂಕಟೇಶ್ವರ ದೇವಸ್ಥಾನದಲ್ಲಿ ನಡೆಯುವಂತ ಪ್ರಸಂಗ. ಇಲ್ಲಿ ಲಕ್ಷ ದೀಪೋತ್ಸವ ನಡೀತದೆ. ಈ ಸಂದರ್ಭದಲ್ಲಿ ಐನೂರು ಮೀಟರ್ ವ್ಯಾಪ್ತಿ ಅಂದ್ರೆ ದೇವಸ್ಥಾನದ ವರಾಂಡದ ಐನೂರು ಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಮುಸ್ಲಿಂ ಅಂದ್ರೆ ಹೆಚ್ಚಾಗಿ ಮುಸ್ಲಿಂ ವ್ಯಾಪಾರಸ್ಥರು ಇಲ್ಲಿ ವ್ಯಾಪಾರ ಮಾಡೋದಕ್ಕಿಂತ ಮುಸ್ಲಿಂ ವ್ಯಾಪಾರಿಗಳು ಇಲ್ಲಿ ವ್ಯಾಪಾರ ಮಾಡಬಾರ್ದು ಅನ್ನುವಂಥ ಎಚ್ಚರಿಕೆಯನ್ನ ನೀಡ್ತದೆ. ಅದರ ವಿರುದ್ಧವಾಗಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಹಿಂದೂ ಸಂಘಟನೆಯ ಮುಖಂಡರ ಮೇಲೆ ಕೇಸ್ ಆಗುವಂತ ಪ್ರಕ್ರಿಯೆಯನ್ನ ಮಾಡ್ತದೆ. ಈ ಹಿನ್ನೆಲೆಯಲ್ಲಿ ಹಿಂದೂ ಸಂಘಟನೆಯ ಪ್ರಮುಖರಾದಂತದ್ದು ಹಿಂದೂ ಜಾಗರಣ ವೇದಿಕೆಯ ಪ್ರಮುಖರಾದಂತ ಶ್ರೀಕಾಂತ್ ಶೆಟ್ಟಿ ಹಾಗೂ ಅವರ ಸಂಘಟಿಗರ ಮೇಲೆ ಒಂದು ಕೇಸನ್ನ ದಾಖಲಾಗ್ತದೆ. ಈ ಕೇಸು ಜಾಮೀನು ರಹಿತವಾಗಿ ಇರುತ್ತದೆ, ಸುಮೋಟೋ ಕೇಸನ್ನ ದಾಖಲೆ ಆಗ್ತದೆ. ಇದರ ವಿರುದ್ಧವಾಗಿ ಬಿಜೆಪಿ ಸೇರಿದಂತೆ ಸಂಘ ಪರಿವಾರದ ಕಾರ್ಯಕರ್ತರು ಇದರ ವಿರುದ್ಧ ಧ್ವನಿ ಎತ್ತಾರೆ. ಈ ಹಿನ್ನೆಲೆಯಲ್ಲಿ ಉಡುಪಿಯ ಎಸ್ ಪಿ ಕಚೇರಿಗೆ ಮುತ್ತಿಗೆ ಹಾಕುವಂತ ಏನು ಹೇಳಿಕೆಯನ್ನ ನೀಡ್ತಾರೆ. ಆ ನಿಟ್ಟಿನಲ್ಲಿ ಒಂದು ಪ್ರತಿಭಟನೆ ಕೂಡ ಆಗ್ತದೆ. ಸಾವಿರಾರು ಜನ ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ. ಹೆಚ್ಚಾಗಿ ಜಿಲ್ಲೆಯ ಐದು ಶಾಸಕರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿಕೊಳ್ತಾರೆ. ಜಿಲ್ಲಾ ಎಸ್ ಪಿ ಕಚೇರಿಗೆ ಮುತ್ತಿಗೆ ಹಾಕುವಂತ ನಿರ್ಧಾರ ಮಾಡ್ತಾರೆ. ಆದ್ರೆ ಮುತ್ತಿಗೆಯನ್ನು ಹಾಕುದಿಲ್ಲ. ಆದ್ರೆ ಜಿಲ್ಲಾಡಳಿತಕ್ಕೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಒಂದು ಖಡಕ್ ಸೂಚನೆಯನ್ನ ನೀಡ್ತಾರೆ. ಈ ಕೇಸನ್ನ ಹಾಕಿರುವ ಸುಮೋಟ ಕೇಸನ್ನ ವಾಪಸ್ ಪಡಿಬೇಕು, ಇಲ್ಲಾಂದ್ರೆ ಮತ್ತೆ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡುವಂತ ಹೇಳಿಕೆಯನ್ನು ನೀಡ್ತಾರೆ. ಈ ನಿಲಕ್ಕೆ ಎಚ್ಚರಿಕೆಯನ್ನ ನೀಡ್ತಾರೆ. ಇದರ ಸಲುವಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೂ ಕೂಡ ಒಂದಿಷ್ಟು ಆರೋಪವನ್ನ ಮಾಡ್ತಾರೆ. ಏನು ಕಾಂಗ್ರೆಸ್ಸಿನ ಕೈಗೊಂಬೆಯಾಗಿ ಪೊಲೀಸ್ ವರಿಷ್ಠಾಧಿಕಾರಿ ಕೆಲಸ ಮಾಡ್ತಾರೆ ಅನ್ನುವಂತ ಆರೋಪ ಕೂಡ ಈ ಹಿಂದೆ ಮಾಡ್ತಿರುವಂತದ್ದು. ಆ ನಿಟ್ಟಿನಲ್ಲಿ ಜಿಲ್ಲೆಯ ಪ್ರಮುಖ ಶಾಸಕರು, ಅದರಲ್ಲಿ ಸುನಿಲ್ ಕುಮಾರ್ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ನಡೀತದೆ. ಈ ನಿಟ್ಟಿನಲ್ಲಿ ಪೊಲೀಸರಿಗೆ ಎಚ್ಚರಿಕೆಯನ್ನ ನೀಡ್ತಾರೆ. ಒಟ್ಟಾರೆ ಕರಾವಳಿಯಲ್ಲಿ ಮತ್ತೆ ಧರ್ಮ ದಂಗಲಿನ ಎಚ್ಚರಿಕೆಯನ್ನ ನೀಡ್ತಾ ಇರುವಂತದ್ದು ಮತ್ತೆ ಸಂಘರ್ಷಕ್ಕೆ ಕಾರಣ ಆಗ್ತದ ಅನ್ನುವಂತ ವಾತಾವರಣ ಕೂಡ ಇಲ್ಲಿ ನಿರ್ಮಾಣವಾಗಿರುವಂತದ್ದು. ಇಲ್ಲಿ ಪ್ರಮುಖವಾಗಿ ಹಿಜಾಬಿನ ನಂತರ ಕರಾವಳಿ ಸ್ವಲ್ಪ ಸೈಲೆಂಟ್ ಆಗಿರುವಂತದ್ದು, ಅಲ್ಲಲ್ಲಿ ಲವ್ ಜಿಹಾದ ಪ್ರಕರಣಗಳು ಬೆಳಕಿಗೆ ಬಂದಿರುವಂತದ್ದು, ಅಲ್ಲಿ ಆರೋಪ ಪ್ರತ್ಯಾರೋಪ ಕೂಡ ನಡೀತಿರುವಂತದ್ದು, ಒಂದಿಷ್ಟು ಕೇಸುಗಳು ಸಹ ದಾಖಲಾಗಿರುವಂತದ್ದು. ಅದೀಗ ಮತ್ತೆ ಈ ಹಬ್ಬದ ಸೀಸನ್ ಸಮಯದಲ್ಲಿ ಮುಸ್ಲಿಂ ವ್ಯಾಪಾರಿಗಳನ್ನ ಏನು ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂತ ದೇವಸ್ಥಾನದ ಒಳಗೆ ವ್ಯಾಪಾರಕ್ಕೆ ನಿಷೇಧ ಮಾಡಿರುವಂತದ್ದು ಮತ್ತೆ ಚರ್ಚೆಗೆ ಕಾರಣವಾಗಿರುವಂತದ್ದು. ಒಟ್ಟಾರೆ ಈ ಪ್ರಕರಣ ಏನಿದೆ ಮತ್ತಷ್ಟು ಮುಂದೆ ಹೋಗ್ತದ, ಈ ಹಿನ್ನೆಲೆಯಲ್ಲಿ ಪ್ರಕರಣ ಮತ್ತೆ ಬೇರೆ ಕಡೆಗೆ ಎಡೆ ಮಾಡ್ತದ, ಧರ್ಮ ಧರ್ಮದ ನಡುವೆ ಸಂಘರ್ಷಣೆಗೆ ಕಾರಣ ಆಗ್ತದ ಅನ್ನೋದನ್ನ ನಾವು ನೋಡ್ಬೇಕಾಗಿದೆ. ಗಣೇಶ್ ಸಾಹೇಬ್ರಗಟ್ಟೆ, News eighteen, Udupi.